ಬಸ್ಸಲ್ಲೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, India versus England second T20 ನಿನ್ನೆ ಎಂ ಚಿದಂಬರಂ ಸ್ಟೇಡಿಯಂ ಅಂದರೆ ಚೇಪಕಲ್ಲಾಗಿದ್ದು ಚೆನ್ನೈಯಲ್ಲಿ. ಅದರ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್. ಅದೇ ರೀತಿಯಾಗಿ ನಂಬರ್ 3ಗೆ ಒಬ್ಬ ಸೂಟಬಲ್ ಬ್ಯಾಟ್ಸ್ಮನ್ ಆಗಿ ಇವಾಗ TILAK ವರ್ಮಾ ಅವರು ಆಯ್ಕೆಯಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಅತ್ಯುತ್ತಮವಾದ ಪ್ರದರ್ಶನ ನಿನ್ನೆ ಮ್ಯಾಚಲ್ಲಿ ತೋರಿದ್ದಾರೆ, ಅದೊಂಥರ ಫ್ಯೂಚರ್ ಆಫ್ ನಂಬರ್ 3 ಅಂದರೆ ಒನ್ ಡೌನ್ ಬ್ಯಾಟ್ಸ್ಮನ್ ಆಗಿ ಒಂಥರ ಕ್ಲಾಸಿಯಾಗಿ ತೋರಿದ್ದಾರೆ ಅಂತಲೇ ಹೇಳ್ಬೋದು TILAK ವರ್ಮಾ ಅವರು. ನಿನ್ನೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಚಾನಲ್ಗೊಂದು ಯಾರೆಲ್ಲ ಹೊಸದಾಗಿ ವಿಸಿಟ್ ಮಾಡ್ತಾ ಇದೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ನಿನ್ನೆಯ ಮ್ಯಾಚಲ್ಲಿ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ ಏನು ಬೌಲಿಂಗ್ ಆಯ್ಕೆ ಮಾಡ್ಕೊಂಡು ಬೌಲಿಂಗ್ ಹಾಕ್ತು. ಮೊದಲೇದಾಗಿ ಇಂಗ್ಲೆಂಡ್ ಬ್ಯಾಟಿಂಗ್ ಆಡ್ತು ಅಂತಲೇ ಹೇಳ್ಬೋದು. ಚಿಪ್ಪಕ್ಕಲ್ಲಿ ನನ್ನ ಪ್ರಕಾರ ಫಸ್ಟ್ ಇನ್ನಿಂಗ್ಸಲ್ಲೂ ಕೂಡ ಸಿಕ್ಕಾಪಟ್ಟೆ ಸ್ಲೋ ಡೌನ್ ಆಗುತ್ತೆ ಪಿಚ್ಚಸ್ಗಳು. ಅಂದರೆ ಫಸ್ಟ್ ಸೆಕೆಂಡ್ ಬ್ಯಾಟಿಂಗ್ ಆಡೋರಿಗೆ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ. ಫಸ್ಟ್ ಅಂದರೆ ಫಾಸ್ಟ್ ಬೌಲಿಂಗ್ ಅದೇ ರೀತಿಯಾಗಿ ಸ್ಪಿನ್ ಡಿಪಾರ್ಟ್ಮೆಂಟ್ಗೆ ಈಸಿಯಾಗಿರುತ್ತೆ ಚೆಪಾಕಲ್ ಅಂತೂ, ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಅದೇ ರೀತಿಯಾಗಿ ಇಂಗ್ಲೆಂಡ್ ಪರವಾಗಿ ಜೋಸ್ ಬಟ್ಲರ್ ಅವರು ಸ್ವಲ್ಪ ಒಂದು 40 ರನ್ ಕಾಂಟ್ರಿಬ್ಯೂಷನ್ ಕೊಟ್ಟರೆ, ಮತ್ತೆ ಯಾರು ಅಷ್ಟೊಂದು ಕ್ಲಾಸಿಕ್ ಆಗಿ ಯಾರು ಕೂಡ ಕೊನೆಯಲ್ಲಿ ಒಂದು ಸ್ವಲ್ಪ ರನ್ಸ್ ಸ್ಕೋರ್ ಆಯಿತು ಬಿಟ್ಟರೆ ಅಷ್ಟೊಂದು ಪರ್ಫಾರ್ಮೆನ್ಸ್ ಯಾರಿಂದನೂ ಇಂಗ್ಲೆಂಡ್ ಪರವಾಗಿ ಬರಲಿಲ್ಲ. ಒಟ್ಟಿನಲ್ಲಿ ಸೆಟ್ಲ್ ಆದರೂ ಒಂದು 164 ರನ್ಗೇನೋ ಸೆಟ್ಲ್ ಆದ್ರು, 165 166 ರನ್ ನಮ್ಮ ಇಂಡಿಯನ್ ಟೀಮ್ಗೆ ಟಾರ್ಗೆಟ್ ಇತ್ತು. ಅದನ್ನ ಚೇಸ್ ಮಾಡ್ಲಿಕ್ಕೆ ಬಂದಂತ ನಮ್ಮ ಇಂಡಿಯನ್ ಟೀಮ್ ಪ್ಲೇಯಿಂಗ್ 11 ಅಲ್ಲಿ ಸಿಕ್ಕಾಪಟ್ಟೆ ಚೇಂಜಸ್ ಏನು ಅಷ್ಟೊಂದು ಮಾಡ್ಕೊಂಡೇನು ಬರಲಿಲ್ಲ, ಸೇಮ್ ಪ್ಲೇಯಿಂಗ್ 11 ಇತ್ತು. ಏನಪ್ಪಾ ಅಂತ ಹೇಳಿದ್ರೆ ಅಭಿಷೇಕ್ ಶರ್ಮಾ ಅದೇ ರೀತಿಯಾಗಿ ಸಂಜು ಸ್ಯಾಮ್ಸನ್ ಅವರು ಇಬ್ರು ಕೂಡ ಓಪನರ್ ಆಗಿ ಬಂದ್ಕೊಂಡು ಸ್ವಲ್ಪ ಸ್ಲೋ ಸ್ಟಾರ್ಟ್ನ ಕೊಟ್ಟರು ನಮ್ಮ ಇಂಡಿಯನ್ ಟೀಮ್ಗೆ ಅಷ್ಟೊಂದು ಮ್ಯಾಟರ್ ಆಗಲ್ಲ. ಒಟ್ಟಿನಲ್ಲಿ ಸ್ಲೋ ಸ್ಟಾರ್ಟ್ ಕೊಟ್ಟರು ಕೂಡ ನೆಕ್ಸ್ಟ್ ಅಲ್ಲಿ ಯಾವ ರೀತಿ ಪ್ರೊವೈಡ್ ಆಯ್ತು ನಮ್ಮ ಇಂಡಿಯನ್ ಟೀಮ್ ಅಂದ್ರೆ, ನಂಬರ್ 3 ಅಲ್ಲಿ TILAK ವರ್ಮಾ ಅವ್ರು ಬಂದಿದ್ರು, ಅಪ್ the order promote ಆಗಿದ್ರು ನಂಬರ್ 3 ಅಲ್ಲಿ. ಸೂರ್ಯಕುಮಾರ್ ಯಾದವ್ ಅವರು ತಮ್ಮ ಜಾಗವನ್ನು ಬಿಟ್ಕೊಟ್ರು. ನಂಬರ್ 4 ಅಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಬಂದಿದ್ರು. ಮೇನ್ ಏನಪ್ಪಾ ಅಂತ ಹೇಳಿದ್ರೆ, ಯಾವ ರೀತಿ ವಿರಾಟ್ ಕೊಹ್ಲಿ ಅವರು ನಂಬರ್ 3 ಕಾಂಟ್ರಿಬ್ಯೂಷನ್ ಕೊಡ್ತಾರೆ, ಆ ರೀತಿ ಇಲ್ಲಿ TILAK ವರ್ಮಾ ಅವರು ಪ್ರಮೋಷನ್ ಆದ್ರು ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಕ್ಲಾಸಿಕಲ್ ಆಗಿ ಬ್ಯಾಟಿಂಗ್ ಅಂದ್ರೆ ಸ್ಟಾರ್ಟಿಂಗ್ ಆಫ್ the innings ಇಂದನೂ ಕೂಡ ಕೊನೆಯ ತನಕವೂ ಒಂಥರ ಸ್ಟೇಬಲ್ ಹಾಕೊಂಡು ನಂಬರ್ 3 ಅಲ್ಲಿ ಇದ್ಕೊಂಡು 55 ಬಾಲ್ಗೆ 76 ರನ್ 77 ರನ್ ಏನೋ ಹೊಡೆದಿದ್ದಾರೆ TILAK ವರ್ಮಾ ಅವರು. ಅನ್ಬಿಲೀವೇಬಲ್ ಮ್ಯಾಚಸ್ಗಳನ್ನು ಇವಾಗ ವಿನ್ ಮಾಡಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ TILAK ವರ್ಮಾ ಅವರು. ಆ ರೀತಿ ಕ್ಲಾಸಿಕ್ ಆಗಿ ಬ್ಯಾಟಿಂಗ್ನ ನಂಬರ್ 3 ಅಲ್ಲಿ ಕೊಟ್ಟಿದ್ದಾರೆ ಸಾಕಷ್ಟು ನನ್ನ ಪ್ರಕಾರ. ಹೌದು, ಮೊದಲು ಕೂಡ ಈ ಹೋದ ಸೌತ್ ಆಫ್ರಿಕಾ ಸೀರೀಸಲ್ಲೂ ಕೂಡ ನನ್ನ ಪ್ರಕಾರ ಅವರು ನಂಬರ್ 3 ಅಲ್ಲೇ ಬಂದ್ಕೊಂಡು ಸಿಕ್ಕಾಪಟ್ಟೆ ನಮ್ಮ ಇಂಡಿಯನ್ ಟೀಮ್ ಸೆಂಚುರೀಸ್ಗಳನ್ನೆಲ್ಲ ಇಳಿಸಿದ್ರು. ಅವಾಗ ಸೂರ್ಯಕುಮಾರ್ ಯಾದವ್ ಅವರು ಪರ್ಫಾರ್ಮೆನ್ಸ್ ಯಾವ ರೀತಿ ಮಾಡ್ತಾರೋ ಅದರಿಂದ ಅವ್ರಿಗೆ ನಂಬರ್ 3 ಸ್ಲಾಟ್ ಅವ್ರಿಗೆ ಫಿಕ್ಸ್ ಆಗತ್ತಂತ ಕ್ಯಾಪ್ಟನ್ ಆಗಿರುವಂಥ ಸೂರ್ಯಕುಮಾರ್ ಯಾದವ್ ಅವರು ಹೇಳಿದ್ರು. ಅದೇ ಫಸ್ಟ್ ಮ್ಯಾಚಲ್ಲಿ ಸೂರ್ಯಕುಮಾರ್ ಯಾದವ್ ಅವರೇ ನಂಬರ್ 3 ಅಲ್ಲಿ ಬಂದಿದ್ರು. ನೆಕ್ಸ್ಟ್ ಈ ಮ್ಯಾಚಲ್ಲಿ TILAK ವರ್ಮಾ ಅವ್ರಿಗೆ ಅಪ್ the order promote ಮಾಡಿ ನಂಬರ್ 3 ಅಲ್ಲಿ ಅವ್ರು ಒಳ್ಳೆ ಸ್ಟೈಲಿಶ್ ಆಗಿ ಬ್ಯಾಟಿಂಗ್ ಲೈನಪ್ನ ಬೆನ್ನೆಲುಬು ಹಾಕೊಂಡು ನಂಬರ್ 3 ಅಲ್ಲಿ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಇರ್ತಿದ್ರು, ಅನ್ಬಿಲೀವೇಬಲ್ ಮ್ಯಾಚಸ್ನ ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದ ಕೂಡ ಎಂಡ್ ಆಫ್ the match ತನಕವೂ ಕೂಡ ಗೇಮ್ನ ತೆಗೆದುಕೊಂಡು ಹೋಗೋದು, ಅಲ್ಲಿ ಕೊನೆಯಲ್ಲಿ ಪ್ರದರ್ಶನ ತೋರಿಸಿ ನಮ್ಮ ಇಂಡಿಯನ್ ಟೀಮ್ನ ವಿನ್ ಮಾಡಿಸೋದು ಒಂಥರ ವಿರಾಟ್ ಕೊಹ್ಲಿ ಅವ್ರು ಮಾಡ್ತಿದ್ರು. ಆದರೆ ಇವಾಗ ಫ್ಯೂಚರ್ ಆಗಿ ಇವಾಗ TILAK ವರ್ಮಾ ಅವ್ರು ಆಯ್ಕೆ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಂಬರ್ 3 ಅಲ್ಲಿ ಫಿಕ್ಸ್ ಸ್ಲಾಟ್ ಆಗಿ ನನ್ನ ಪ್ರಕಾರ 2026 T20 world cup ಇವರೇ ಸೆಟ್ಲ್ ಆಗಿರ್ತಾರೆ ನಂಬರ್ 3 ಪೊಸಿಷನ್ಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ.
ಅದೇ ರೀತಿಯಾಗಿ ಪರ್ಫಾರ್ಮೆನ್ಸ್ ಕೂಡ ಅದೇ ರೀತಿಯಾಗಿದೆ. ಸೌತ್ ಆಫ್ರಿಕಾ ಸೀರೀಸಲ್ಲೂ ಕೂಡ ಸೆಂಚುರೀಸ್ಗಳನ್ನು ಹೊಡೆದಿದ್ದು. ಈ ನಿನ್ನೆ ಮ್ಯಾಚಲ್ಲೂ ಕೂಡ ಒಂಥರ ಯಾವ ರೀತಿ ಟ್ರಬಲ್ ಇತ್ತು ಅಂತ ಹೇಳಿದ್ರೆ, ನನ್ನ ಪ್ರಕಾರ ಇಂಡಿಯನ್ ಟೀಮಲ್ಲಿ TILAK ವರ್ಮ ಅವ್ರು ನಂಬರ್ 3 ಅಲ್ಲಿ ಬಂದರು. ಆದರೆ ಒಂದು ಕಡೆ ಸಿಕ್ಕಾಪಟ್ಟೆ ವಿಕೆಟ್ಸ್ಗಳು ಡೌನ್ಫಾಲ್ ಆಗ್ತಾ ಹೋಗ್ತಿದ್ವು. ಹೌದು, ಬಂದವರೆಲ್ಲ 10-15 ರನ್ ಕಾಂಟ್ರಿಬ್ಯೂಷನ್ ಅಷ್ಟೇ ಬಿಟ್ಟರೆ ಮತ್ತೆ ಯಾರು ಕೂಡ 20-25 ರನ್ ಗಡಿನೇ ದಾಟಲಿಲ್ಲ. ಸೂರ್ಯಕುಮಾರ್ ಯಾದವ್ ಅವರು ಬೋಲ್ಡ್, ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ, ಧ್ರುವ್ ಜುರೆಲ್ ಅವ್ರಿಗೆ ಚಾನ್ಸಸ್ ಸಿಕ್ಕಿತ್ತು. ನನ್ನ ಪ್ರಕಾರ ಜುರೆಲ್ ಅವ್ರು ನೆಕ್ಸ್ಟ್ ಮ್ಯಾಚ್ ಕೂಡಿಸ್ಕೊಂಡು ರಿಂಕು ಸಿಂಗ್ ಅವ್ರು ಬರ್ಬೋದು. ಒಂಥರ ಹಾರ್ದಿಕ್ ಪಾಂಡ್ಯ, ಅದೇ ರೀತಿಯಾಗಿ ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್ ಎಲ್ಲರೂ ಕೂಡ ಲೋನ್ ವೋಲ್ಫ್ ಆಗಿ ನನ್ನ ಪ್ರಕಾರ ಒಂದ್ ಕಡೆ TILAK ವರ್ಮ ಅವರು ಸ್ಟ್ಯಾಂಡಿಂಗ್ ಓವೇಷನ್ ಆಗಿದ್ದದ್ದು ಬಿಟ್ಟರೆ ಮತ್ತೆ ಯಾವ ನಮ್ಮ ಇಂಡಿಯಾ ಬ್ಯಾಟರ್ ಕಡೆಯಿಂದ ಅದೇ ರೀತಿ ಬೌಲಿಂಗ್ ಆಲ್ರೌಂಡರ್ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಬರಲಿಲ್ಲ. ಕೊನೆಯಲ್ಲಿ TILAK ವರ್ಮ ಅವ್ರ ಮೇಲೆ ಹೆಚ್ಚಿನದಾಗಿ ಪ್ರೆಷರ್ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಲೋನ್ ವೋಲ್ಫ್ ಆಗಿ ನಮ್ಮ ಇಂಡಿಯಾ ಟೀಮಿಂದ TILAK ವರ್ಮ ಅವ್ರು ಒಬ್ಬರೇ ಇದ್ದದ್ದು ಕೊನೆಯ ತನಕವೂ ಕೂಡ. ಅವರೇ ಮೇನ್ ಹಾಕೊಂಡು ಕೊನೆಯಲ್ಲೂ ಕೂಡ ಮ್ಯಾಚ್ನ ವಿನ್ ಮಾಡಿಕೊಂಡು 52 55 ಬಾಲ್ಗೆ 77 ರನ್ ಕಾಂಟ್ರಿಬ್ಯೂಷನ್ ಕೊಟ್ಟು ನಮ್ಮ ಇಂಡಿಯನ್ ಟೀಮ್ನ 166 ಮತ್ತು 3 ಬಾಲ್ ಇರಬೇಕಾದ್ರೆ ನಮ್ಮ ಇಂಡಿಯನ್ ಟೀಮ್ನ ವಿನ್ ಮಾಡಿಸಿದ್ದಾರೆ TILAK ವರ್ಮ ಅವರು. ಇದರಿಂದ ಏನು ತಿಳಿಯುತ್ತೆ ಅಂತ ಹೇಳಿದ್ರೆ, ಫ್ಯೂಚರ್ ಅಂದರೆ ವಿರಾಟ್ ಕೊಹ್ಲಿ ಒಬ್ಬರನ್ನ ಚೇಸ್ ಮಾಸ್ಟರ್ ಅಂತ ಕರೀದು, ಇವಾಗ ಜೂನಿಯರ್ ಚೇಸ್ ಮಾಸ್ಟರ್ ಆಗಿ TILAK ವರ್ಮ ಅವರು ಆಯ್ಕೆ ಆಗಿದ್ದಾರೆ. ಅಂದರೆ ಇವ್ರನ್ನೇ ಕರಿಬೇಕು. ಯಾಕಪ್ಪ ಅಂತ ಆ ರೀತಿ ಸೌತ್ ಆಫ್ರಿಕಾ ಸೀರೀಸಲ್ಲೂ ಅಷ್ಟೇ ಬಿಟ್ಟು ನಂಬರ್ 3 ಪೊಸಿಷನಲ್ಲಿ ಕರೆಕ್ಟ್ ಸೂಟೇಬಲ್ ಆಗಿ ಇದ್ಕೊಂಡು, ಅದೇ ರೀತಿಯಾಗಿ ಈ ಬಾರಿ ಕೂಡ ಇಂಗ್ಲೆಂಡ್ ಟೀಮ್ ಜೊತೆ ಕೂಡ ನಂಬರ್ 3 ಮೇನ್ ಬ್ಯಾಟಿಂಗ್ ಲೈನಪ್ನ ಬೆನ್ನೆಲುಬಾಗಿ ಇವಾಗ TILAK ವರ್ಮ ಅವರು ಒಳ್ಳೆ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು TILAK ವರ್ಮ ಅವರು ಯಾವ ರೀತಿ ನಿನ್ನೆ ಬ್ಯಾಟಿಂಗ್ ಆಟ ಆಡಿದ್ರು, ಅದೇ ರೀತಿ ನಂಬರ್ 3ಗೆ ಮತ್ತೆ ಚೇಸ್ ಮಾಸ್ಟರ್ ಅಂತ ಯಾಕೆ ಇವ್ರನ್ನ ಕರಿಬೇಕು ಜೂನಿಯರ್ ಚೇಸ್ ಮಾಸ್ಟರ್ ಅಂತ ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.